ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome to Sahanagowda YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೈಸೂರಿಗೆ ಹೋಗಿದ್ವಿ ಶಾಪಿಂಗ್ ಮಾಡೋಕ್ಕೆ ಅಂತ ಆ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೈಸೂರಿಗೆ ಹೋಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ಹೋದ್ವಿ ಹೋಟೆಲ್ಗೆ. ಟೈಮ್ ಆಗಿಬಿಟ್ಟಿತ್ತು. ತಿಂಡಿ ತಿನ್ಕೊಂಡು ನೆಕ್ಸ್ಟು ತುಂಬ ಟ್ರಾಫಿಕ್ ಆಗಿಬಿಟ್ಟಿತ್ತು ಮೈಸೂರು. ಸೇಮ್ ಬೆಂಗಳೂರು ಟೈಪ್ ಟ್ರಾಫಿಕ್ಕು, ತುಂಬ ರಶ್ಶು, ಅಷ್ಟೇ ಕ್ರೌಡ್ ಇತ್ತು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ನಿಂತಿದ್ವಿ. ಬಾವ ಕಾಲ್ ಮಾಡಿದ್ರು, ನನಗೂ ವುಡ್ಲೈನ್ಸ್ಗೆ ಹೋಗಿ ಸ್ಲಿಪ್ಪರ್ ನೋಡ್ಕೊಬನ್ನಿ ಅಂತ. ಅರಸು ರೋಡ್ಗೆ ಹೋಗಬೇಕು ಅಂತ ರೋಡಲ್ಲಿ ನಿಂತ್ಕೊಂಡವರು ಟ್ರಾಫಿಕಲ್ಲಿ ಅರ್ಧ ಗಂಟೆ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ವಿ. ನೆಕ್ಸ್ಟು ಹೋಗಿ ಸ್ಲಿಪ್ಪರ್ ನೋಡ್ಕೊಂಡು ಬಾಟಾದಲ್ಲಿ ಮತ್ತು ವುಡ್ಲೈನ್ಸಲ್ಲಿ ಸ್ಲಿಪ್ಪರ್ಗಳು ನೋಡ್ಕೊಂಡು ನೆಕ್ಸ್ಟು ಮನೆ ಕಡೆ ಹೊರಟ್ವಿ. ಅಪ್ಪು ಬಸ್ಸಲ್ಲೇ ನಿದ್ದೆ ಹೊಡಿತಾ ಇದ್ದ, ಅದನ್ನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ಅಕ್ಕ ಪಾರ್ಲರ್ಗೆ ಹೋಗಬೇಕು ಅಂತಂದರು. ತುಂಬ ಲೇಟಾಗಿ ಹೋಗಿತ್ತು. ಬಾವ ನಾನು ಕರ್ಕೊಬರ್ತೀನಿ ಹೋಗಿರಿ ಅಂತ ಅಂದರು ಅಂತ ಧೈರ್ಯ ತಗೊಂಡು ಅಕ್ಕ ಪಾರ್ಲರ್ಗೆ ಹೋದ್ಲು. ಅಕ್ಕ ಪಾರ್ಲರ್ಗೆ ಹೋದ್ರು. ನಾವೇನು ಮಾಡೋದ ಅಂತ ಯೋಚನೆ ಮಾಡ್ತಾ ಕೂತಿದ್ವಿ. ಅಪ್ಪು ನಾನು ಹೋಗಿ ಪಾನಿಪುರಿ ಮತ್ತು ಮಸಾಲೆ ಪುರಿ ತಿನ್ಕೊಂಡು ಬಂದ್ವಿ. ಸೈಕಲ್ ಗ್ಯಾಪಲ್ಲಿ ಹೋಗಿ ಅಕ್ಕನ ಬಿಟ್ಟು ನೆಕ್ಸ್ಟ್ ಅಕ್ಕ ಎಲ್ಲ ಆಯಿತು, ನಾವು ತಿನ್ಕೊಂಡು ಹೋದ್ವಿ. ಅಕ್ಕಂದು ಎಲ್ಲ ಆಯಿತು. ನೆಕ್ಸ್ಟ್ ಮನೆಗೆ ಹೋದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆಗಿದ್ದಲ್ಲಿ like, share, comment, subscribe to my channel.